ಸರ್ ನಾನು ಬಂಡೀಪುರ ಇದಕ್ಕೆ ಬಂಕಾಪುರ ದೇವಸ್ಥಾನಕ್ಕೆ ಹೋಗಿದ್ದೆ ದೇವಸ್ಥಾನದಿಂದ ಬರ್ಬೇಕಾದ್ರೆ ಮೋಜು ಮಸ್ತಿ ಮಾಡ್ಕೊಂಡು ನಾನು ಆನೆಗೆ ಸೆಲ್ಫಿ ತಗೊಂಡು ಫೋಟೋ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಹೋದೆ ಅದು ಆನೆ ಆನೆನನ್ನು ಕಾರ್ಡ್ಸ್ಕೊಂಡು ನನ್ನ ತುಡಿದು ಎಲ್ಲ ಮಾಡಿ ನನ್ನ ಜೀವ ಉಳಿದಿರೋದೇ ಹೆಚ್ಚು ಆದ್ರೆ ಯಾವುದೇ ಕಾರಣಕ್ಕೂ ಈ ತರ ಸಿದ್ದು ಸಾಹಸ ಯಾರು ಮಾಡೋಕ್ಕೋಗ್ಬೇಡಿ ಆಮೇಲೆ ನಾನು ಸ್ವಿಚ್ ಆಫ್ ಮಾಡ್ಕೊಂಡು ಮನೆಗೆ ಹೊರಟೋದೆ ಆದ್ರೂ ಫಾರೆಸ್ಟ್ನವರು ನನ್ನ ಡೆಸರ್ಟ್ ಮಾಡ್ಕೊಂಡು ಮನೆ ಕಂಡು ಹಿಡಿದು ಮನೆಗೆ ಬಂದು ಮನೆಯಿಂದ ಕರ್ಕೊಂಡು ನನಗೆ ಇದು ದಂಡ ಹಸಿದಾರೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಈ ರೀತಿ ಯಾವುದೇ ದಿವಸ ಸುಖ ಆಗಲಿ ಯಾರಾದ್ರೂ ಆಗಲಿ ಯಾರೂ ಈ ತರ ಮಾಡ್ಲಿಕ್ಕೆ ಹೋಗ್ಬೇಡಿ ಆಮೇಲೆ ಗಾಡಿನ ಪಾರ್ಕಿಂಗ್ ಮಾಡೋದಾಗ್ಲಿ ಆಮೇಲೆ ಕೋತಿಗಳಿಗೆ ಆಗಲಿ ಯಾವುದಕ್ಕೆ ಆಗಲಿ ಯಾವುದೇ ಪ್ರಾಣಿಗಳ್ಗೂ ಏನು ಹಣ್ಣು ಏನು ಏನೂ ಕೂಡ ಆಗಿಲ್ಲ ಆಮೇಲೆ ಇಳಿದುಬಿಟ್ಟು ಒಂದು ಐದು ನಿಮಿಷ ರಿಸರ್ಚ್ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮಾಡಂಗಿಲ್ಲ ಏನೇ ಮಾಡೋದ್ರು ಏನೇ ತಪ್ಪು ಮಾಡೋದ್ರ ಸಿಗಾಕೊಂಡ್ರೆ ಕಠಿಣ ಕ್ರಮ ಕೈಗೊಳ್ತಾರೆ ಯಾವುದೇ ಕಾರಣಕ್ಕೂ ನನಗಾದ ಸ್ಥಿತಿ ನಿಮ್ಗಾಗೋದು ಬೇಡ ಬಹಳ ಹುಷಾರಾಗಿರಿ ಕಾರಣದಿಂದ ಎಲ್ಲರೂ ಅಲ್ಲಿ ಏನು ಬೋರ್ಡ್ ನಾಮಫಲಕ ಹೋಗಿದೆ ಅದಕ್ಕೆ ತಕ್ಕನಾಗಿ ಅನುಸರಿಸಿ ಇಲ್ಲ ಅಂತಂದ್ರೆ ನನಗಾದ ಸ್ಥಿತಿನೇ ನಿಮ್ಗಾಗುತ್ತೆ